ದೇರಳಕಟ್ಟೆಯ ಹೆಸರಾಂತ ದಿವಂಗತ ಹಸನ್ ಹಾಜಿ ಅವರ ಸುಪುತ್ರ ಕುಂಞಿ ಅಹಮದ್ ಹಾಜಿ ಎಚ್ ಎಚ್ ದೇರಳಕಟ್ಟೆ ಶನಿವಾರ ಮುಂಜಾನೆ ಅಲ್ಲಾಹುವಿನ ಪಾದ ಸೇರಿದ್ದಾರೆ. ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಮುಂಚೂಣಿಯಲ್ಲಿದ್ದ ಅಹಮದ್ ಹಾಜಿ ಅವರ ಮರಣಕ್ಕೆ ಸಂತಾಪ ವ್ಯಕ್ತಪಡಿಸಲು ನೂರಾರು ಮಂದಿ ಬಂಧುಗಳು, ಅಭಿಮಾನಿಗಳು ಆಗಮಿಸಿದ್ದರು. ಈ ವೇಳೆ ಶ್ರದ್ಧಾಂಜಲಿ ಸಲ್ಲಿಸಿದ ವಿಧಾನ ಪರಿಷತ್ ಸದಸ್ಯರಾದ ಬಿಎಂ ಫಾರೂಕ್ ಅಗಲಿದ ಆತ್ಮಕ್ಕೆ ಚಿರಶಾಂತಿ ಕೋರಿದರು.
ಆ, ಗೌರವಾನ್ವಿತ ಉഞ്ഞಿಹಾಜಿಯವರು ಇವತ್ತು ನಿಧನ ಹೊಂದಿದ್ದು ನಮಗೆ ಭಾಳ ಒಂದು ಆ, ದುಃಖದ ಸಂಗತಿ. ಬಹುಶಃ ಒಂದು ಕೊಡುಗೈ ದಾನಿ ಮತ್ತು ಭಾಳ ಒಂದು ಸಹಜನ, ಒಂದು ಸೌಜನ್ಯ ವ್ಯಕ್ತಿ. ಯಾರ ಹತ್ರನೂ ಅನಾವಶ್ಯಕವಾಗಿ ಮಾತಂತಲ್ಲ, ಒಂದು ಸೈಲೆಂಟಾಗಿ ದಾನ ಧರ್ಮದಲ್ಲಿ ಮತ್ತು ಇಸ್ಲಾಂ ಧರ್ಮದ ಒಂದು ಒಂದು ಆಧಾರದಲ್ಲಿರುವುದು ಎಲ್ಲದನ್ನೂ ಸುತ್ತವಾಗಿ ಒಂದು ಉತ್ತಮ ವ್ಯಕ್ತಿ. ತಾವು ದಾನ ಧರ್ಮಗಳಾಗಲಿ ಅಥವಾ ಇನ್ನೊಂದರಾಗಲಿ ಭಾಳ ಸೈಲೆಂಟಾಗಿ ಕೆಲಸ ಮಾಡುವಂತಹ ಒಂದು ಕೊಡುಗೈ ದಾನಿ ಅಂತ ಒಂದು ಹೆಸರುವಾಸಿಯಾದಂಥ ವ್ಯಕ್ತಿ ಇವತ್ತು ದ- ನಮ್ಮನ್ನು ಕಳೆದು ಹೋಗಿದ್ದಾರೆ. ಇದು ನಮಗೆ ಭಾಳ ಒಂದು ಖೇದಕರ ಸಂಗತಿ. ಅಲ್ಲಾಹ್ ಸುಬ್ಹಾನಹು ವ ತಆಲಾ ಹತ್ರ ನಾವೊಂದು ಪ್ರಾರ್ಥನೆ ಮಾಡೋದಂತಲೇ ಅವರಿಗೆ ಆ ಜನ್ನಾತುಲ್ ಫಿರ್ದೌಸ್ ಎಂಬ ಜಾಗದಲ್ಲಿ ಅವರಿಗೆ ಹೈಯೆಸ್ಟು ಒಂದು ಸ್ಥಳವನ್ನು ಆಶೀಸಲ್ಲಿ ನಾವು ಮತ್ತು ಅವರ ಮಗ್ಫಿರತ್ಗಾಗಿ ನಾವು ಅವರನ್ನು ದುವಾ ಮಾಡ್ತೇವೆ ಅಂತ ಹೇಳಿ, ಆ, ಮತ್ತರ ಅವರ ಆ, ಇದಕ್ಕೆ ಒಂದು ಶಾಂತಿಯನ್ನು ಕೋರುವಂಥ ಸಂದರ್ಭ ಮತ್ತು ಅವರ ಕುಟುಂಬಕ್ಕೆ ಒಂದು ಆ ಆ ನೋವನ್ನು ತಾಳುವ ಒಂದು ಶಕ್ತಿ ಅವರಿಗೆ ದೇವರು ಭಗವಾನ್ ಅಲ್ಲಾಹು ದೇವರಲ್ಲಿ ಅಂತ ಹೇಳಿ ಹಾರೈಸ್ತೇನೆ. ಬಹುಶಃ ಅಂಥ ಆ ವ್ಯಕ್ತಿಗಳು ಇಷ್ಟು ಬೇಗ ಅವರು ಈ ಲೋಕ ಬಿಟ್ಟು ಹೋಗುವಂತ ಯಾರು ಹಂಚ್ಕೊಂಡಿರಲಿಲ್ಲ. ನಾವು ಇನ್ನು ಏನೇ ಇಲ್ಲಾದರೂ ಆ ಜಗತ್ತಿನಲ್ಲಿ ಅವರಿಗೆ ಒಂದು ಒಳ್ಳೆಯ ಅವರ ಕಬರು ಕೂಡ ಒಂದು ಸ್ವರ್ಗದ ಒಂದು ಕೊಠಡಿ, ಒಂದು ಕೊಠಡಿಯಾಗಿ ಮತ್ತು ಖಯಾಮತ್ ನಾಲ್ವರೆ ಅವರಿಗೆ ಆ ಸ್ವರ್ಗದ ಒಂದು ಆ ಒಂದು ಅನುಭವವನ್ನು ಸಿಗಲಿ ಅಂತ ಹೇಳಿ ಮುಂದೆ ಸುಖ ಅಂತ ಹೇಳಿ ಅವರಿಗೆ ನಾವು ದುವಾ ಮಾಡುವಂತಿಗೆ ನಮ್ಮ ಪಠಿಸ್ತೇನೆ.
ಅಲ್ಪಕಾಲದ ಅಸ್ವಸ್ಥತೆಯಲ್ಲಿದ್ದ ಕುಂಞಿ ಅಹಮದ್ ಹಾಜಿಯವರು ಬಡವರ ಕಷ್ಟಕ್ಕೆ ಮರುಗುತ್ತಿದ್ದವರು. ಅಂತಹ ಹೃದಯವಂತರ ಮರಣಕ್ಕೆ ಬಂದ ಅಭಿಮಾನಿಗಳ ಸಂಖ್ಯೆ ಈಗ ಸಾಕ್ಷಿ ಹೇಳುತ್ತದೆ. ಅವರು ನನ್ನ ಶಾಲೆಗೆ, ನಾನು ಹೇಳಿದ ಬಡವರ ಸೇವೆಗೆ ಸದಾ ಬದ್ಧರಾಗಿದ್ದರು ಎಂದು ಪದ್ಮಶ್ರೀ ಪುರಸ್ಕೃತ ಹರೇಕಳ ಹಾಜಬ್ಬ ತಿಳಿಸಿದರು.
ಸರ್, ಎಂಕ್ ಸೇಡ್ ಪನ್ಪುನ ಎಂಕೊಂಜಿ ಮುಪ್ಪತ್ತೈದು ವರ್ಷ ದುಂಬುದ ಮುಪ್ಪ ವರ್ಷ ದುಂಬು ಯಾನ್ ಬಸ್ ಸ್ಟ್ಯಾಂಡ್ ವಾರಂಜಿ ಮಾರನತ್ತನ ಜನ. ಎಂಕ್ ಆದ್ಯಡು ಯಾನ್ ಮದ್ರಸಡ್ ಕೋಶಾಧಿಕಾರಿ ಆದಿತ್ತೆ ಅರಕಲ ಪಡುದು ಸರ್ಕ ಮದ್ರಸಡ್ ತಾಹಜಿ ಮಾಶರಿ. ಅಪ್ಪಗ ಎಂಕ್ ಸಹಾಯ ಮಲ್ತನ ಜನ ಇರುವತ್ತು ಮುಪ್ಪ ವರ್ಷ ದುಂಬು ಎನ್ನ ಕೈಟ್ ಅಪಾರ ಕೊಡುಗೆ ಸಹಾಯ ಕೊಡ್ತಾನೆ ಎಚ್ ಎಚ್ ಕುഞ്ഞಾಮದಾಜಿ ಇನಿ ತೀರ್ನ ಜನ. ಅಪ್ಪ ಇರುವತ್ತು ಮುಪ್ಪ ವರ್ಷ ದುಂಬು ಯಾನ್ ತಾಹಾಜು ಮಸೀದಿ ಖಜಾಂಚಿ ಆದಪ್ಪುನಾಗ ಎಂಕ್ ಮದ್ರಸ ಗುವೆಲ್ ಮಲ್ಪುನಾಗ ಮಸೀದಿ ಮಲ್ಪುನಾಗ ಕೊಡ್ಗ ಇದ್ದಾನೆ. ಇನಿ ಶನಿವಾರ ದಿನಟು ಅಪ್ಪಗದ ಪತ್ತು ಸಾವಿರತ ಕಟ್ಟು ಇನಿಕ್ಲ ಮುಪ್ಪ ವರ್ಷ ದುಂಬದ ನೆನಪಾಪುಂಡು. ಅಂಚಾದಪ್ಪುನಾಗ ಐದು ಬೊಕ್ಕ ಎರಡು ಸಾವಿರದ ಇಶ್ಯೂ ಇರ್ಬೇಕು ಸರ್ಕಾರಿ ಶಾಲೆ ಇಟಿ ಪರಿಧರ್ ಮಲ್ತು ಕೊರಿಯರು. ಆ ಸರ್ಕಾರಿ ಶಾಲೆನ ಮಲ್ತು ಕೊರ್ನಾಗಲ ಎರಡು ಸಾವಿರದ ಒಂಜಿ ಎರಡು ಎಟ್ಟು ಎಂಕ್ ಸಹಾಯ ಮಲ್ತದ್ದು ಜೆ ಸಿ ಬಿ ಕೊಡ್ತೇರು. ಎರಡು ಸಾವಿರದ ಏನು ಮಾಡು ಎಂಕ್ ಸಿ ಎನ್ ಐ ಬನ್ನಿ ಅವ್ರು ಕೊಡ್ನ ಬೊಕ್ಕ ಯಾನ್ ಜಾಗದೆತ್ತೆ. ಅಪ್ಪಗ ಎನ್ನ ಒಟ್ಟಿಗೆ ಸೌ ಸನ್ಮಾನ್ಯ ಲೋಕಸಭೆ ಸದಸ್ಯರು ಅನಿಲ್ ಕುಮಾರ್ ಕಟೀಲ್ ಆಟದ ಮೈದಾನ ಉದ್ಘಾಟನೆ ಬತ್ತು ಎರಡು ಸಾವಿರದ ಏನು ಒಂಬತ್ತು ಆನಿಲ ಎಂಕ್ ಆ ಶಾಲೆಗೆ ಭೇಟಿ ಕೊಡ್ದು ಎಂಕ್ ಸಹಾಯ ಮಾಡ್ತಿದ್ದಾರೆ ಆರು ಇನಿ ಆ ಈ ತೀರ್ದನ್ನ. ಅಪ್ಪ ಇಂಚ ಆ ನೆನಪುಗೂ ಅದು ಮುಪ್ಪು ವರ್ಷ ಮುಪ್ಪತ್ತೈದು ವರ್ಷ ನಿರಂತರ ಎಂಕ್ ಸಹಾಯ ಸಹಕಾರ ಕೊರದು ಇತ್ತಾರೆ. ಅಂಚಾದ ಪುನಃ ಯಾನ್ ಅನ್ನ ಕುಟುಂಬ ಶಾಂತಿ ನೆಮ್ಮದಿ ಕೊರಡು ದೇವರ ನಾಟಂದು ಅನ್ಸಂತ ಸದ್ಮಸಿರಿ ಬಣ್ಣಗಳ ಎರಡು ಸಾವಿರದ ಇರುವತ್ತೆರಡು ಆರು ಉಲ್ಪ ಜೆತ್ತಿದಿತ್ತೇರು. ಅರ್ನ ಮಲ್ಲ ಮಗಟ ಅಮೀರ್ ಸಾರ್ ಪಂಡದು ಯಾನ ಉಲಾಯಿ ಉಲ್ಲಾದು ಯಾನ ಆರ್ ಪಾತ್ಯದ ಕೈ ಬತ್ತದು ಯಾನ ಪೋತನೆ ಜನ. ಇದು ಬೊಕ್ಕ ಮುರಾನಿ ಮಾರ್ಚಿ ಒಂಬತ್ತು ತಾರೀಕಿಗೆಲ್ಲ ಆನ ಒಮ್ಮ ಎಂದೆಟ್ಟು ಕೊಡ್ಕಲ್ಲ ಆಸ್ಪತ್ರೆ ಇತ್ತು. ಯಾನ ಆರ್ನ ತೂಂಡು ಭಾರಿ ಬೇಜಾರು ಅದು ಬತ್ತ. ಇನಿತ್ತ ಎಂಕ್ ಮೆಸೇಜ್ ಬಣ್ಣಗ ಅರ್ನ ಬಿದಿ ಬೀದಾನ ಲೋ ಏಳಕ್ಕೆ ಬಿಡ್ತಾರೆ. ಅಂಚಾಪನ ಆರೆ ಶಾಂತಿ ದೇವರು ಕೊರಡು ನಿಮ್ಮದಿನ ಜೀವನ ಕೊರಡು ಇನಿ ನಟಂದುಲ್ಲ.
ದೇರಳಕಟ್ಟೆಯಲ್ಲಿ ಸೌಹಾರ್ದ ಜೀವನಕ್ಕೆ ಹೆಸರಾಗಿದ್ದ ಹಸನ್ ಹಾಜಿಯವರ ಆದರ್ಶವನ್ನು ಮೈಗೂಡಿಸಿಕೊಂಡಿದ್ದರು ಎಂದು ಧಾರ್ಮಿಕ ಮುಂದಾಳು ರೋಹಿತ್ ಉಳ್ಳಾಲ್ ಶ್ರದ್ಧಾಂಜಲಿ ಸಮರ್ಪಿಸುತ್ತಾ ಹೇಳಿದರು.
ಆ, ಮಾನವೀಯತೆಯ ಸಂದೇಶವನ್ನು ನೀಡಿದಂಥ ವ್ಯಕ್ತಿ ಇವರು. ಯಾಕಂದರೆ ಎಷ್ಟೋ ಜನ ನೊಂದವರು ಕಷ್ಟದಲ್ಲಿ ಬಂದಾಗ ಅವರು ಯಾವತ್ತೂ ಕೂಡ ಅವರ ಕೈ ಕೈಯಲ್ಲಿ ಆ, ಖಾಲಿ ಕೈಯಲ್ಲಿ ಕಳಿಸಿದಂಥ ವ್ಯಕ್ತಿ ಅಲ್ಲ. ಎಲ್ಲರ ಕಷ್ಟಗಳಿಗೆ ಸ್ಪಂದಿಸುತ್ತಾ ಒಬ್ಬ ಆ, ದೇವರ ಕೆಲಸ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ಸಮಾಜಕ್ಕೆ ಕೊಟ್ಟಂಥವರ ಪ್ರತಿಷ್ಠಿತವಾದಂಥ ಉದ್ಯಮಿ ಕೂಡ ಸನ್ಮಾನಿಸುತ್ತ ಬಿ ಕೆ ಅಹಮದ್ರವರು ಖಂಡಿತವಾಗಿಯೂ ಅಗಲಿದ್ದಾರೆ. ಅದೆಷ್ಟೋ ಕುಟುಂಬಗಳ ಸಾಂತ್ವನ ಅವರ ಆ ಈ ಮರಣಕ್ಕಿದೆ. ನಮ್ಮದು ಕೂಡ ಆ, ಓ- ಓರ್ವ ಹಿತೈಷಿಯಾಗಿದ್ದುಕೊಂಡವರು. ನಮ್ಮ ಕುಟುಂಬಕ್ಕೆ ಕೂಡ, ನಮ್ಮ ಅಣ್ಣನವರು ಕೂಡ ಅದೇ ಕಂಪನಿಯಲ್ಲಿ ಕೂಡ ಉದ್ಯೋಗವನ್ನು ಮಾಡ್ತಾರೆ. ಸಾವಿರ ಕುಟುಂಬಗಳ ಕೈಗೆ ಉದ್ಯೋಗವನ್ನು ಕೊಟ್ಟಂಥ ಉದ್ಯೋಗದಾತರು ಕೂಡ ಹೌದು. ಇವತ್ತು ಆ ದೇವರ ಪಾದವನ್ನು ಸೇರಿದ್ದಾರೆ. ಆ ದೇವರ ಪರಮಾತ್ಮ ಅವರನ್ನು ಖಂಡಿತವಾಗಿಯೂ ಆ, ಅವರಿಗೆ ಚಿರಶಾಂತಿಯನ್ನು ನೀಡಲಿ ಅನ್ನುವ ಒಂದು ಅವರಿಗೆ ನಾನು ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರ- ಪ್ರಾರ್ಥಿಸಿಕೊಳ್ತಿದ್ದೇನೆ.
فأرسلنا إليهم اثنين فكذبوهما فعززنا بثالث فقالوا إن.